ಕೆ ಜಿ ಎಫ್ಗೆ ಭೇಟಿ ಕೊಟ್ಟು ಬೇತಮಂಗಲನ ಅದನ್ನೆಲ್ಲ ಪರಿಶೀಲನೆ ಮಾಡಿ ಬಂದಿದ್ದೆ. ಪರಿಶೀಲನೆ ಮಾಡಿ ಬಂದಾಗ ಎರಡು ಕಡೆ ಹೋಗಿದ್ದೆ. ಅಂದರೆ ಈ ಹಳೆಯ ಏನು ಬ್ರಿಡ್ಜ್ ಇದೆ, ಸುಮಾರು ನೂರ ಇಪ್ಪತ್ತು ವರ್ಷದ ಒಂದು ಆ ಸೇತುವೆ, ಅದರ ಮೇಲೆ ನೋಡಿದ್ದೀನಿ. ಅಲ್ಲಿ ಏನು ಬಿರುಕು ಯಾತಕ್ಕೆ ಬಿಟ್ಟಿದೆ ಅಂತೇಳಿ ಅಧಿಕಾರಿಗಳೆಲ್ಲ ಬಂದಿದ್ದರು. ಆಮೇಲೆ ಅವರು ಹೇಳಿದರು ಎಕ್ಸ್ಪರ್ಟ್ಸು ಬರ್ತಾರೆ ಅಂತ. ಇವತ್ತು ಎಕ್ಸ್ಪರ್ಟ್ಸ್ ಬಂದಿದ್ದಾರೆ. ಬಂದು ಇವತ್ತು ಅವರು ಬೆಳಿಗ್ಗೆನೇ ಹೋಗಿ ಒಂದು ಇನ್ಸ್ಪೆಕ್ಷನ್ ಮಾಡ್ಕೊಂಡು ಬಂದಿದ್ದಾರೆ. ಇವತ್ತು ಈಗ ಅವ್ರ ಜೊತೆಲಿ ಒಂದು ಸಭೆ ಮಾಡಿಬಿಟ್ಟು ಅವರು ಏನು ಸಲಹೆ ಕೊಡ್ತಾರೆ, ಅದು ತಾಂತ್ರಿಕವಾದ ಸಲಹೆ ಇರ್ತದೆ. ಆ ಸಲಹೆನ ಅನುಸರಿಸ್ಕೊಂಡು ಮುಂದಿನ ಕ್ರಮ ತಗೋಬೇಕು. ಯಾಕೆಂದರೆ ಅದು K U W S D B ಅವರ ನಿರ್ವಹಣೆಯಲ್ಲಿರ್ತಕ್ಕಂಥ ಒಂದು ಬ್ರಿಡ್ಜ್ ಅದು. ಸೊ ಆ ಇಂಜಿನಿಯರ್ಸ್ಗಳು ಅವತ್ತು ನನ್ನ ಜೊತೆಯಲ್ಲಿ ಬಂದಿದ್ದಾರೆ. ಅವ್ರೇನು ವರದಿ ಕೊಡ್ತಾರೆ, ವರದಿ ನೋಡಿಬಿಟ್ಟು ಆನಂತರ ಏನು ಕ್ರಮ ತಗೋಬಹುದು ಅಂತ ನಾವು ತೀರ್ಮಾನ ಮಾಡ್ತೀವಿ.
ರವಿ ಎಂಟರ್ಪ್ರೈಸಸ್ನಲ್ಲಿ ನಿಮಗೆ ಬೇಕಾದ ಎಲೆಕ್ಟ್ರಾನಿಕ್ಸ್ನ ಇಪ್ಪತ್ತಕ್ಕೂ ಹೆಚ್ಚು ಬ್ರ್ಯಾಂಡ್ ಕಂಪನಿಗಳ T V, fridge, washing machine, home theatre, sofa set, dining table, mattress, beds ಎಲ್ಲ ರೀತಿಯ ಫರ್ನಿಚರ್ಗಳು ಕಡಿಮೆ ಬೆಲೆಗೆ ದೊರೆಯುತ್ತದೆ. ಇಂದೇ ಭೇಟಿ ನೀಡಿ ಕೋಲಾರದ ಸಂಗೊಂಡಳ್ಳಿ ಬಳಿ ಇರುವ ರವಿ ಎಂಟರ್ಪ್ರೈಸಸ್ ಮತ್ತು ಬ್ರಾಹ್ಮಣರ ಬೀದಿ, ದೊಡ್ಡಪೇಟೆ, ಕೋಲಾರ.
ಅದರ ಇನ್ನೊಂದು ಭಾಗ ಇದೆಯಲ್ಲ ಆ ಕಡೆ, ನೀವು ಕೋಡಿಹಳ್ಳಿ ಕಡೆಗೆ ಬಂದರೆ ನಮ್ಮ ರಾಮಸಾಗರ ಬರುತ್ತೆ. ಪಾಲಾರ್ ಆದಮೇಲೆ ರಾಮಸಾಗರ ತುಂಬುತ್ತೆ. ಈ ಪಾಲಾರ್ ಕೆರೆ ತುಂಬ ಅಗಾಧವಾಗಿದೆ. ಒಂದು ಸಾವಿರ ಕಿಲೋ ಒಂದು ಸಾವಿರ ಎಕರೆಯಷ್ಟು ದೊಡ್ಡದಾಗಿದೆ ಅದು. ಬಹಳ ಅಲ್ಲಿ ನೋಡಿದ್ರೆ ಭಾಳ ಸೌಂದರ್ಯವಂತವಾಗಿರ್ತಕ್ಕಂಥ, ನೈಸರ್ಗಿಕವಾಗಿ ಬಹಳ ಸಾಮರ್ಥ್ಯ ಇರ್ತಕ್ಕಂಥದ್ದು ಒಂದು ಒಂದು ಏನು ಅದನ್ನು ಪ್ರವಾಸಿ ತಾಣವನ್ನಾಗಿ ಮಾಡಲಿಕ್ಕೆ ಅಲ್ಲಿ ಯಾವುದೇ ಮೂಲಭೂತ ಸೌಕರ್ಯಗಳಿಲ್ಲ ಅನ್ನೋದು ಕೂಡ ಗಮನಿಸಿದ್ದೀನಿ. ಈ ಹಿನ್ನೆಲೆಯಲ್ಲಿ ಅದನ್ನು ಯಾತಕ್ಕಾಗಿ ನಾವು ಅದನ್ನು ಒಂದು ಪ್ರವಾಸಿ ತಾಣವನ್ನಾಗಿ ಮಾಡಬಾರ್ದು? ಯಾಕೆಂದರೆ ದಿನ ಒಂದು ಹತ್ತು ಹದಿನೈದು ದಿನದಲ್ಲಿ ಸಾವಿರಾರು ಜನ ಬಂದು ಹೋಗ್ಬಿಟ್ಟಿದ್ದಾರೆ. ಸಂಜೆ ಹೊತ್ತಂತೂ ಅಲ್ಲಿ ನಮ್ಮ ಸಿಬ್ಬಂದಿ ತಡೆಯೋಕೆ ಆಗ್ತಿಲ್ಲ. ಮಕ್ಕಳು, ವಯಸ್ಸಾದವರು ಎಲ್ಲರೂ ಬಂದು ಆ ಒಂದು ಸೌಂದರ್ಯವನ್ನು ಸವಿಯೋದು, ಆಮೇಲೆ ಆ ನೀರಿನಲ್ಲಿ ಒಂದಷ್ಟು ಆಟ ಆಡೋದು, ಇವೆಲ್ಲ ನಾನು ಗಮನಿಸಿದೆ. ಸೊ ಆ ಕಾರಣಕ್ಕಾಗಿ ಸಿ ಎಸ್ ಆರ್ ಅನುದಾನವನ್ನು ಬಳಸಿಕೊಂಡು ಆ ಒಂದು ಕೆರೆಯನ್ನು ಸಮಗ್ರವಾಗಿ ಅಭಿವೃದ್ಧಿಪಡಿಸುವ ಆಲೋಚನೆ ಜಿಲ್ಲಾ ಒಂದು ಆಡಳಿತದ ಮುಂದೆ ಇದೆ.